ಗಾಜಿನ ಮಳೆ ಸುರಿಸೋ ಓ ಬೆಳಕೇ, ಬಾಳಿನ ಹೊಂಬೆಳಕೇ.
ಸುಂದರವಾಗಿ ಸಾಗಲಿ ಅಂತ ಮಾತನಾಡಿದಂತಹ ಡಾಕ್ಟರ್ ವತ್ಸಲ ಮೋಹನ್ ರವರಿಗೆ ಧನ್ಯವಾದಗಳು. ಮುಂದಿನ.
ಸಮಕಾಲೀನ ಪ್ರಜ್ಞೆಯಲ್ಲಿ ನಾಟಕಗಳನ್ನು ರಚಿಸ್ತಿದ್ದಂತಹ ಒಬ್ಬ ನಾಟಕಕಾರರು ಅಂತ ಹೇಳೋಣವಾ.
ಎಲ್ಲುಂಟು ಆಸೆ ತೀರ. ಮೋಡ ಮಳೆಯಾಗಿ ಸುರಿದಾಗ ಹನಿಗೆ ಮರದ ಹಕ್ಕಿ ಮರಿರೆಕ್ಕೆ ಬೀಸಿದರೆ
ಕಾರ್ಯಕ್ರಮದಲ್ಲಿ ನಾನು ಕಂಡಂಥ ಎರಡು ವೈಶಿಷ್ಟ್ಯಗಳೇನೆಂದ್ರೆ, ಒಂದು ಸುಮಾರಾಗಿ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಇದ್ದೆಲ್ಲ ಅಲ್ಲಿ ನಮ್ಮ ಬಸ್ ಬೆಂಗಳೂರು ಸೌತ್ ಅಂತೀವಲ್ಲ, ಅಂದರೆ ವರ್ಲ್ಡ್ ಕಲ್ಚರಲ್ ಇನ್ಸ್ಟಿಟ್ಯೂಟು ಅಥವಾ ನಮ್ಮ ಅಶ್ವಥ್ ಕಲಾಭವನ ಅಥವಾ ರವೀಂದ್ರ ಕಲಾಕ್ಷೇತ್ರ. ಆದರೆ ಇವತ್ತು ಕೆಂಗೇರಿನಲ್ಲಿ ಈ ಥರದ ಒಂದು ಕಾರ್ಯಕ್ರಮ ಶೇಷಾದ್ರಿಪುರಂ ಕಾಲೇಜಿನ ಈ ಸಭಾಂಗಣದಲ್ಲಿ ನಡೀತಿದೆ ಅಂತ ಹೇಳಿದಾಗ, ನಾವಿಲ್ಲಿಗೆ ಬಂದಾಗ ಗಾಬರಿ ಆಯಿತು ನನಗೆ, ಜನನೇ ಇರಲಿಲ್ಲ. ಆಮೇಲೆ ನಮ್ಮನ್ನೇನೋ ಒಳಗಡೆ ಕರ್ಕೊಂಡೋಗಿ ಕಾಫಿ ಗೀಫಿ ಕೊಡ್ತಾ ಇದ್ರು ನಮ್ಮ ಸುಧೀಂದ್ರ ಅವರು. ಆಮೇಲೆ ನೋಡಿದ್ರೆ ಇಷ್ಟು ಇದು ಕವಿಗೆ ನಿಜವಾದಂತಹ ಸನ್ಮಾನ, ಗೌರವ ಇದು. ಎಚ್ ಎಸ್ ವಿ ತುಂಬ ದೊಡ್ಡ ಕವಿ, ಅದ್ರ ಬಗ್ಗೆ ನಮ್ಮ ವತ್ಸಲ ಹೇಳಿದಳಲ್ಲ ಹಾಗೆ ದೊಡ್ಡ, ತುಂಬ ದೊಡ್ಡ ಕವಿ. ಅವನು ಎಷ್ಟು ದೊಡ್ಡ ಕವಿನೇ ಇರ್ಬೋದು, ಆದರೆ ಅದೆಲ್ಲಕ್ಕಿಂತ ದೊಡ್ಡ ಗೆಳೆಯ ನನಗೆ ಅವನು. ಸೊ ನನ್ನ ಸ್ನೇಹದ ಒಂದು ಸಂಬಂಧ ಇದೆಯಲ್ಲ, ಅದು ಈ ಒಂದು ಸಾಹಿತ್ಯಿಕ ಸಂಬಂಧವೆಲ್ಲ ಮೀರಿದ್ದು. ಸೊ
ನಮಸ್ಕಾರ, ನಾನು ಸುಧೀಂದ್ರ ಕುಮಾರ್, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ನಾಡಿನ ಖ್ಯಾತ ಕವಿಗಳು, ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅದಕ್ಕಿಂತ ಹೆಚ್ಚಾಗಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಂಬತ್ತೈದನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಂತಹ ಮಹನೀಯರು ನಮ್ಮನ್ನ ಬಿಟ್ಟು ಅಗಲಿದ್ರು. ಆದರೆ ಭೌತಿಕವಾಗಿ ಅವರು ಅಗಲಿದ್ದಾರೆ, ಮಾನಸಿಕವಾಗಿ ನಮ್ಮೊಟ್ಟಿಗೆ ಇದ್ದಾರೆ ಎನ್ನುವುದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿ. ಅವ್ರಿಗೊಂದು nudinaman ಕಾರ್ಯಕ್ರಮವನ್ನು ಇವತ್ತು ಶೇಷಾದ್ರಿಪುರಂ ಕಾಲೇಜಲ್ಲಿ ಆಯೋಜನೆಯನ್ನ ಮಾಡಿದ್ದೇವೆ. ನುಡಿ ನಮನವನ್ನು ಸಲ್ಲಿಸಿದಂಥವರು ಅವರ ಜೀವದ ಗೆಳೆಯ, ಸದಾ ಜೊತೆಯಲ್ಲಿದ್ದಂತಹ ಗೆಳೆಯ ಡಾಕ್ಟರ್ ಬಿ ಆರ್ ಲಕ್ಷ್ಮಣರಾವ್ ಅವರು, ಹಾಗೇನೆ ಖ್ಯಾತ ರಂಗಕರ್ಮಿ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು, ಪ್ರಜಾವಾಣಿ ಪತ್ರಿಕೆ ಸಂಪಾದಕ ರವೀಂದ್ರ ಭಟ್ ಅವರು, ಉಪನ್ಯಾಸಕರು ಪ್ರಾಧ್ಯಾಪಕರಾಗಿರ್ತಕ್ಕಂಥ ವತ್ಸಲ ಮೋಹನ್ ರವರು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದಾರೆ. ಮಾತನಾಡೋರ ಜೊತೆಗೆ ಒಂದಷ್ಟು ಗಾಯನ, ಸಂಗೀತ ಕಟ್ಟಿಯವರ ಎಚ್ ಎಸ್ ಬಿ ಅವರೇ ಬರೆದಿರ್ತಕ್ಕಂತಹ ಗೀತೆಗಳ ಗಾಯನ ನಡೀತಾ ಇದೆ.